ಆಯ್ತಾ? Hello guys, good morning, welcome back to another vlog. ಇವತ್ತು ಬುಧವಾರ. ಬುಧವಾರ ಎಷ್ಟು ಇವತ್ತು? 21, 22, 22 ಗೈಸ್. ನಾವು ಹೊರಟಿದ್ದೇವೆ ಬೆದ್ರಕ್ಕೆ ರಿಸೆಪ್ಷನಿಗೆ. ಆ್ಯಂಡ್ ಇದು ನಂದು ಸಾರಿ. ಆ್ಯಂಡ್ ತೋರಿಸ್ತೇನೆ ನಾನು ಔಟ್ಫಿಟ್. ಇಲ್ಲಿ ಚುಪ್ಪಿ ಅವನು ಹೋದ ಹೋದ ಓಡಿ ಹೋದ. ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ. ನೋಡಿ, ಅವನು ವೈಟ್ ಆ್ಯಂಡ್ ವೈಟಲ್ಲಿದ್ದಾನೆ ಗೈಸ್. ನೋಡಿ, ಮದುಮಗಂದು ತಮ್ಮ, ಮದುಮಗಳ ತಮ್ಮ. ಸೊ ನಂದು ಹೇರ್ ಸ್ಟೈಲ್ ನಾನೇ ಮಾಡ್ಕೊಳ್ಳೋದು, ಕರ್ಲ್ ಮಾಡ್ಕೊಂಡಿದ್ದೆ, ನಾನು ತೋರಿಸ್ತೇನೆ. ಆ್ಯಂಡ್ ಸಾರಿ ಕೂಡ, ಅದೊಂದು ಸಿಂಪಲ್ ಜ್ಯುವೆಲ್ರಿ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತೇಳಿ ಕಾಮೆಂಟ್ ಮಾಡಿ ಗೈಸ್. ದಿವ್ಯಾ ಬಾ, ದಿವ್ಯಾ ಕೂಡ ಇದ್ದಾಳೆ ಇಲ್ಲಿ. And for the first time ಬೇಗ ಬೇಗ ಹೊರಡಿ ಬಂದಿದ್ದಾಳೆ ನೋಡಿ. ಹಾಯ್ ಮಾಡು. ಎಸ್, ಆಯಿತು. ಇವಾಗ ನಾವು ಫೋಟೋ ಎಲ್ಲ ತೆಗಿತೇವೆ ಗೈಸ್, ಆಯಿತಾ? ಸ್ವಲ್ಪ ಮೊನ್ನೆ ನಾವು ಕರೆಕ್ಟಾಗಿ ತೆಗಿಲಿಕ್ಕೆ ಆಗಲಿಲ್ಲ, ಇವತ್ತು ತೆಗಿಬೇಕು ಫೋಟೋಸ್ ಎಲ್ಲ. ಅಮ್ಮ ಬರಲ್ಲ, ಪುಚ್ಚೆ ಬರ್ಚಿ, ಅಮ್ಮ ಬರ್ತಿಲ್ಲ. ಆ್ಯಂಡ್ ಅಣ್ಣನವರು ಸಹ ಹೊರಡ್ತಾ ಇದ್ದಾರೆ ಗೈಸ್. ವೇಟ್, ನಾನು ತೋರಿಸ್ತೇನೆ ನಂದು ಔಟ್ಫಿಟ್ಟು, ಬನ್ನಿ ಗೈಸ್. ಹೇಗಿದೆ ನಂದು ಸಾರಿ ಆ್ಯಂಡ್ ಹೇಗೆ ಕಾಣಿಸ್ತದೆ ಅಂತ ಹೇಳಿ. ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೇನೆ. ಆ್ಯಂಡ್ ಅಷ್ಟೇ ಎಲ್ಲ ನೋಡಿ, ಕರ್ಲಿ ಕಾಣ್ತಿದ್ಯಾ?
ಹ್ಞೂ.
ನೋಡಿ ಕರ್ಲಿ. ಆ್ಯಂಡ್ ಗೈಸ್, ಹೋಗ್ತಾ ಇದ್ದೇವೆ ಬಸ್ ಹತ್ರ. ಇದೊಂದು ಎಷ್ಟು ಆದರೂ ಸರಿ ಆಗ್ತಾಯಿಲ್ಲ ಗೈಸ್ ಅಂತ ಗೊತ್ತಿಲ್ಲ. ಬಾರ ದಿವ್ಯಪ್ಪ. ಹಾಂ, ಎಲ್ಲಿದಿ? ಏ ಡನ್. ನೋಡಿ ಗೈಸ್, ಕರ್ಲ್ಸ್ ನಾನೇ ಮಾಡಿದ್ದೆ, ಹಿಂಗೆ ನಿಂತಿದ್ದೆ ನೋಡಿ, ಅಡ್ಡಿಪೊಲಿ ಎಲ್ಲ. ಸೊ ಈ ಸಾರಿ ಹೇಗೆ ಕಾಣ್ತದೆ ಅಂತೇಳಿ ಕಮೆಂಟ್ ಮಾಡಿ ಆಯಿತಾ? ಆ್ಯಂಡ್ ಬಸ್ಸಲ್ಲಿದೆ, ಹೋಗ್ತಾ ಇದ್ದೇವೆ ನಾವು. ಬೆದ್ರಕ್ಕೆ ಕುಸುಮನನ್ನು ಮೀಟ್ ಆಗ್ಲಿಕ್ಕೆ ಹೋಗ್ತಿರೋದು. ನೋಡಿ ಬಲೆ ಇಡೆ ನೋಡಿ, ಫಾಶ್ ಆಗಿದೆ ನಿನ್ನೊಬ್ಬ ಮದುಮಗಳ ತಮ್ಮ. ನೋಡಿ ನೀನು ಅದ್ರಲ್ಲಿ ಸೀಟ್ ಉಂಟಾ ಅಂತೇಳಿ. ಆ್ಯಂಡ್ ಇಲ್ಲಿ ನೋಡಿ, ಒಂದು ಬಸ್ಸು, ಅಲ್ಲಿ ಒಂದು ಇನ್ನೊಂದು ಬಸ್ ಇದೆ. ಎರಡಾ? ಇನ್ನೊಂದು ಮೂರಾ? ಹಾಂ, ಶೂ ಎಲ್ಲ ಹಾಕಿದ್ದಾನಂತೆ ಗೈಸ್, ನೋಡಿ ಇಲ್ಲಾಗ. ಇಲ್ಲಿ ನೋಡಿ, ಈರೆ ಕುಸುಮ ಫ್ರೆಂಚ್ ಅವಡು.
ಚಿಕ್ಕಮ್ಮ.
ಹಾಂ, ಮದುಮಗಳ ಚಿಕ್ಕಮ್ಮಂದಿರು ನೋಡಿ ಗೈಸ್ ಇಲ್ಲಿ. ಹಾಯ್ ಒನ್ ಫ್ರೆಂಚ್ ಫುಲ್ ರೈಸ್ತಿದ್ದಾರೆ ಮದುಮಗಳು ಅವ್ರು ನೋಡಿ, ರೀಸೆಂಟಾಗಿ ಮದುವೆ ಆದದ್ದು ಅವರಿಗೆ. ಇಲ್ಲಿ ನೋಡಿ ಚಿನ್ನರಿ ಹೊಸ ಬಟ್ಟೆ ಹಾಕಿ. ಆಯ್ ಮಂಪ್ಲೆ ಜಜ, ಆಯ್ ಮಂಪ್ಲೆ ಆಯ್ ಮಂಪ್ಲೆ ಹಾಯ್ ತೂಪುಂದುಲ್ಲ. ಇಲ್ಲಿ ನೋಡಿ ನಂದು ಸುಮಾತೆ ರೈಸುದು ನೋಡಿ. ಹೊರ್ತಿ ಬತ್ನ ನಾಮಿ ಅಪ್ಪನಿ. ನೋಡಿ ಗೈಸ್, ಇದು ನೋಡಿ, ಇದು 916 ಗೋಲ್ಡ್. ಬಲೆ ಮಾಮಿ, ಒಂದೇ ಟಿಜ್ಜಿಗೆ ಸೀಟು. ಕೂತ್ವಿ, ಕೂತು ನೋಡಿ ಮುಖಾದದ್ದು ನೋಡಿ, ಬೆವರಿ ಬವರಿ. ಇವಳು ಹಿಂದೆ ಕೂತಿದ್ದಾಳೆ, ಅವಳಿಗೆ ವಿಂಡೋ ಸೀಟೇ ಬೇಕಂತೆ, ಹಿಂದೆ ಕೂತಿದ್ದಾಳೆ ಅವಳು. ನಮ್ಮ ಬಸ್ಸಲ್ಲಿ ನೋಡಿ ಕೆಲವೊಂದು ಖಾಲಿ ಖಾಲಿ ಇದೆ, ಕೆಲವೆಲ್ಲ ಸೀಟ್ ಇದೆ. ಇಲ್ಲಿ ಚುಪಿ ಬರ್ತಾನಂತೆ.
ಆ್ಯಂಡ್ ಇಲ್ಲಿ ನೋಡಿ, ಇವರು ಕೂತದ್ದು ಅಲ್ಲಿ ಸೇಲೆ ಸೇಲೆದುಕ್ಕು. ಅವರ ಬಸ್ಸಲ್ಲಿ ಹೋಗ್ತಾರಂತೆ. ನೋಡಿ ಗೈಸ್, ಜಿಗಿಮಿಗಿ ಜಿಗಿಮಿಗಿ ಫುಲ್ ಬಸ್. ಸ್ಟಾರ್ಟ್ ಆಯಿತು ಗೈಸ್. ಹಾಂ, ಮಾನು ಗುಂಜು ಕಾಲಂ ಪುಡಿತ್ನತೆ ಪಾಪ. ಬಸ್ ಹೊರಡ್ತು, ಬಸ್ ಹೊರಡ್ತು. ಅಜ್ಜಿ ಬಾಯ್, ಅಜ್ಜ ಬಾಯ್. ಹಾಯ್ ಮಂಪುಲೆ ಜಯ ಜಯ, ಹಾಯ್ ಮಂಪುಲೆ ಅಂಜಿ. ಅವನು ಬರ್ತಿಲ್ಲ ಗೈಸ್, ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿದೆ, ಶೀತ ಆಗಿದೆ. ಬಂಗಲ ಹಾಯ್ ಮಂಪುಲೆ. ತಾತ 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 ತಾತಪ್ಪ ತಾತ. ಬಾಯ್ ವಿನು, ಬಾಯ್. ಹೊರಡ್ತು ನೋಡಿ ಬಸ್ ನಮ್ದು. ಆ್ಯಂಡ್ ನನ್ನ ಜೊತೆ ಚುಟ್ಟಿ ಕೂತಿದ್ದಾನೆ. ಇಲ್ಲಿ ಡಿಜೆ ಪ್ಲೇ ಆಗ್ತಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಾಪಿರೈಟ್ ಇಶ್ಯೂ ಬರುತ್ತಲ್ಲ, ಅಲ್ಲಿ ಹೋದ ನಂತರ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. 12:30 ಆಯಿತು. ಆ್ಯಂಡ್ ನಮ್ಮದು ಬಸ್ ಬಂತು, ಫಸ್ಟ್ ಬಂದಿದ್ದು ನಮ್ಮ ಬಸ್. ಅಪ್ಪ ನೀರು ಉಂಟು. ಇದರ ಮುಖ ನೋಡಿ ಗೈಸ್, ನಿದ್ದೆ ಮಾಡಿದ್ಯಲ್ಲ. ನೀರಲ್ಲಿ ಉಂಟು. ಇದು ಸ್ಪ್ರೈಟ್ ತರಬೇಕಿತ್ತು, ತಗೊಂಡು ಬಾ, ಬೇಕು ಬೇಕು ಅದು ಎರಡು ಸತ. ಗೈಸ್ ವೆಯ್ಟಿಂಗ್, ಮೂರು ಬಸ್ ಸಹ ಬಂತು, ಇನ್ನು ಹೋಗುದು ಹುಡುಗನ ಮನೆಗೆ. ಆ್ಯಂಡ್ ಹಸಿವಾಗ್ತಿದೆ ಗೈಸ್, 12:30 ಆಯಿತು. ನಂದು ಕರ್ಲು ಹೋಗಿದಾನ ಉಂಟಲ್ಲ. ಅಂದ ಹಾಯ್ ಮನ್ಪ್ಲಪ್ಪ ನಂಜಿ. ನಾಚಿಕೆ ನಾಚಿಕೆನಾ? ಹೆಚ್ಚಿನ ಮಾಮು. ಮದುಮಗನ ಮನೆ ಕೈಸಿದು ನೋಡಿ, ನಮ್ಮ ಎಲ್ಲ ಗೆಸ್ಟ್ ಬಂದರು. ಇಲ್ಲಿ ನೋಡಿ ಗೈಸ್, ಕುಸುಮ ರೆಡಿ ಆಗ್ತಾ ಇದ್ದಾಳೆ. ಉರುವಾಂಡ. ಮನೇಲಿ ಮಂತ್ರದೇವತೆ ದೇವರಿದ್ದಾರೆ ನೋಡಿ. ತಗೊಂಡ್ ಜೈ ಮನ್ಪ್ಲಿ. ಇಲ್ಲಿ ನೋಡಿ, ಹೊಸ ಮದುಮಗಳು. ಹಾ, ಗಿಫ್ಟಾ? ಏನ ಗಿಫ್ಟ್? ವೈಫು ನನ್ನ. ನೋಡಿ ಗೈಸ್, ಕುಸುಮಂದು ನೆಕ್ಸ್ಟ್ ಇದು ಮನೆ ಇದು ನೆಕ್ಸ್ಟ್ ಇದಲ್ಲ ಇನ್ನು. ಹಾಂ, ಮಾಮಿನ ಹಾಯ್ ಮನ್ಪ್ಲೆಂಜಿ. ಕುಸುಮಂದ ಅತ್ತೆ ಗೈಸ್. ನೋಡಿ, ನಮ್ಮದು ಗಾಂಧಿನಗರದೆಲ್ಲ ಗ್ಯಾಂಗ್ ಕೂತ್ಕೊಂಡಿದ್ದೇವೆ. ಬಾಬಿ ಹಾಯ್ ಮನ್ಪ್ಲೆಂಜಿ. ಹಾಂ, ಅವಳು ಕಾಣ್ತಿಲ್ಲ ನೋಡಿ ಅಲ್ಲಿ, ಬರ್ಡೇ ಗರ್ಲ್. ಓ ಸುಮಾ, ಕುಸುಮ, ಸುಮಾ. ಹಾಂ, ಮಿಂಚುದು ನೆಕ್ಸ್ಟ್ ಇದು ಮದುಮಗಳು ಗೈಸ್ ಅವಳು ನೆಕ್ಸ್ಟ್ ಇದ್ದು.
ಅವಳಿಗೆ ಖುಷಿ ಆಯ್ತಂತೆ ನಿನ್ನೆ ಇಲ್ಲೆಲ್ಲ ಇದ್ದು ಹೂವೆಲ್ಲ ಕಟ್ಟಿದಾಳಂತೆ. ಮತ್ತೆ ಅವಳು ಮತ್ತೆ ಅನ್ನ ಸೇರ್ಕೊಂಡು ಹೂ ಕಟ್ಟಿ, ಇದು ನೋಡಿ ಗೈಸ್, ಅವ್ರು ಕಟ್ಟಿದ್ದು ನೋಡಿ ಹೂ. ಗೈಸ್, ಇದು ಡೆಕೋರೇಷನ್ ಎಲ್ಲ ಇವ್ರು ಮಾಡಿದಂತೆ ನೋಡಿ. ಶೋಕಾತ್ನಿ ಒಂದು, ಶೋಕಾತ್ನಿ ಒಂದು ಪುರ. 3 month old baby guys ನೋಡಿ. Girl baby, girl baby. ಬಾಬಿದ್ದು next future ಇದು. ಊಟಕ್ಕೆ ಬಂದ್ವಿ. ಇದು ಅವ್ರದ್ದು ಅಣ್ಣನ ಮನೆ, ಮದುಮಗಂದು. ಹಸಿವಲ್ಲಿ ತಾಳ್ಲಿಕ್ಕೆ ಆಗ್ತಿಲ್ಲ. ಇವ್ರು ನೋಡಿ ಬೇಗ ಬಂದು ಕೈ ತೊಳೆದಿದ್ದಾರೆ. ಒಬ್ಬ ಮತ್ತೆ ನಾವೆಲ್ಲಿದೆ? ನಾವು ಸಹ ಅಲ್ಲಿಂದನೇ. ನೋಡಿ ಗೈಸ್, ಕ್ಯೂ ನೋಡಿ ಗೈಸ್, ಕ್ಯೂ ನೋಡಿ ಊಟಕ್ಕೆ. ಇನ್ನೂ ಸಹ ಬರ್ತಾ ಇದ್ದಾರೆ ನೋಡಿ. ಅದಲ್ಲಿ ಕೆಳಗಡೆ ಹುಡುಗನ ಮನೆ. ಹಾ, ಇವನು ನೋಡಿ, ಇವನು ಫಸ್ಟೇ ಬಂದು ನಿಂತಿದ್ದಾನೆ. ಹೊಟ್ಟೆ ನೋಡಿ, ಒಂದು ಹೊಟ್ಟೆ ನೋಡಿ. ಇದು ಲೈನ್ ಗೈಸ್. ಇವನು ನಮ್ಮಿಂದ ನಿಂತಿದ್ದಾನೆ ನೋಡಿ. ಅಲ್ಲಿ ಅಲ್ಲಿ ಹಿಂದೆಯಿಂದ ಬಾಬಿ ಇದ್ದಾರೆ. ಅವರಿಗೆ ಹಸಿವು ಆಗ್ತದೆ ಅಂತ, ಎಲ್ರಿಗೂ ಹಸಿವು ಗೈಸ್.
ಸರಿ ಬರೋಡು.
ಸರಿ ಬರೋಡೆ ಒಂದೇ ತೂಲವರ. ಗೈಸ್ ನೋಡಿ, ಆಪಮ್ ಆ್ಯಂಡ್ ಚಿಕನ್ ಸಾಂಬಾರ್, ಸುಕ್ಕ ಮತ್ತು ಕಡಲೆ ಮನುಲಿ ಆ್ಯಂಡ್ ಕಬಾಬ್, ಸಲಾಡ್, ಉಪ್ಪಿನಕಾಯಿ. We're already batting ನೋಡಿ. ಹಾಂ, ಹೌದಾ? ನೋಡಿ ಗೈಸ್, ಮನೋಲಿ ಇಲ್ಲ ಅಂತಿದ್ರಲ್ಲಿ ನಿಜ ಶೇ.
ಮನೋಲಿ ಅದು ಅಲ್ಲೇ ಉಳಿದಿದೆ.
ಮನೋಲಿ ಇದೆ ಗೈಸ್, ಅದು ಆ ಕಡೆಯಿಂದ ಇದೆ.
ಪೀಸ್.
ಇದು ಎಷ್ಟನೇ ಸರಿ ಇದ PH?
ಅಲ್ಲೊಂದು ಅಜ್ಜಿಗೆ ಬರ್ರ.
ಇದು ಟೂ ಟೈಮ್ಸ್ ಇದೆ. ಒಂದು ತ್ರೀ ಟೈಮ್ಸ್, ಒಂದು ಫೋರ್ ಟೈಮ್ಸಾ? ಹಾ, ಪಲ್ಲೆ ಮಾಮಿ ನೋಡಿ, ಇವ್ರು ಬೈತಿದ್ದಾರೆ ನಂಗೆ. ಹಾ, ಇದು ಆರನೇ ಸರಿ ಗೈಸ್. ನೋಡಿ ಇಲ್ಲಿ ಪಾಯಸ ತಿಂತಿರೋದು.
ಇದು ನಂದು ಸೆಕೆಂಡ್ ಟೈಮ್ ಪಾಯಸ ಗೈಸ್. ಗೈಸ್ ನೋಡಿ, ಕುಸ್ಮನ್ ಅವರ ಹಸ್ಬೆಂಡ್ ಮನೇಲಿ ಎಷ್ಟು ದನ ಇದೆ. ಎಷ್ಟಿದೆ? ಆರಾ? ಆರು. ನೋಡಿ, ಇವ್ರು ನನ್ನ Vlog ನೋಡ್ತಾರೆ. ದಾಯ್ ಮನ್ಪ್ಲೆ. ಹಾಯ್, ಎಂತ ಹೆಸರು?
ಶೋಧನ್ ವಿ.
ಹಾಂ, ಬೆದ್ರನಾ? ಮತ್ತೆ ಮಂಗಳೂರಾ? Very good. Study ಮಾಡ್ತಿದ್ಯಾ? ನೋಡಿ ಗೈಸ್, ಆರು ದನಗಳಿದೆ. ಕುಸುಮಂದು ಚಾನ್ಸ್. 3 ಗಂಟೆ ಆಯಿತು, ಬೇಗ ಹೋಗುದು because ಬಸ್ಸಲ್ಲಿ ಸೀಟ್ ಇಲ್ಲ ಗೈಸ್. ಮತ್ತು ಡ್ಯಾನ್ಸ್ ಮಾಡಬೇಕು ಅಂತಿದ್ದೇವೆ, ನೋಡುವ ಏನೆಲ್ಲ ಆಗುತ್ತೆ ಅಂತೇಳಿ. ಆ್ಯಂಡ್ ಊಟ ಎಲ್ಲ ಸಖತ್ತಾಗಿತ್ತು. ಆ್ಯಂಡ್ ವೆದರ್ ಕೂಡ ಅಷ್ಟೇ, ವೆದರ್ ಆ್ಯಂಡ್ ನೇಚರ್ ಎಲ್ಲ ಸಖತ್ತಾಗಿದೆ. ನೋಡ ನಮ್ಮ ಬಸ್ ಯಾವುದು ಅಂತೇಳಿ. ಗೈಸ್, ನಮ್ಮ ಬಸ್ ಮುಂದೆ ಇದೆ ಆಲ್ರೆಡಿ. ದಿವ್ಯ ಯಾನ್ ದಿವ್ಯ ಅಲ್ಲಿ ಪೂರ ನಾಡುನು. ಭರ್ಜರಿ ಊಟ ಮಾಡಿದ್ವಿ ಗೈಸ್. ಬಸ್ ಈಗ ಹೊರಡ್ತಾ ಉಂಟು ಗೈಸ್. ನೋಡಿ, ಇಲ್ಲಿ ನಮ್ದು ಚಿನಾರಿದ್ದಾರೆ. ಇವರು ಆಗ ಬೇರೆ ಬಸ್ಸಲ್ಲಿ ಬಂದದ್ದು, ಈಗ ನಮ್ಮ ಬಸ್. ಸೊ ಹೊರಡುದು ಗೈಸ್, ಬೆವರಿ ಒಂಥರ ಆಗ್ತದೆ.
Connected.
ಬಸ್ಸಲ್ಲಿ ಫುಲ್ಲು ಡ್ಯಾನ್ಸ್ ಗೈಸ್ ಸ್ಟಾರ್ಟ್ ಆಗಿದೆ. ಮದುಮಗಂದು ಮನೆಯಿಂದ ಹಿಡಿದಿದ್ದು ಉಜಿರೆ ತನಕನೂ ಡ್ಯಾನ್ಸೇ. ಇಲ್ಲಿ ಹಾಗೆ ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ನಿಮ್ಗೆ ಗೊತ್ತು, ಕಾಪಿರೈಟ್ ಇಶ್ಯೂ ಬರುತ್ತೆ. ಗೈಸ್, 5:20 ಆಯಿತು, ಬಂದ್ವಿ ನಾವು. ಓ, ನಂದು ಕಲ್ಸೆಲ್ಲ ಸ್ವಲ್ಪ ಸ್ವಲ್ಪ ಇದೆ, ಸ್ವಲ್ಪ ಸ್ವಲ್ಪ ಹೋಗಿದೆ. ಬೆವರಿದು ನೋಡಿ ಗೈಸ್, ಫುಲ್ ಬೆವರಿದೆ ನೋಡಿ. ಅಲ್ಲಿ ಮದುವೆ ಮನೆಯಿಂದ ಶುರು ಮಾಡಿದ್ದೇವೆ ಡ್ಯಾನ್ಸ್ ಮಾಡಲಿಕ್ಕೆ, ಇಲ್ಲಿ ಇಲ್ಲಿ ತನಕ ಡ್ಯಾನ್ಸ್. ಗೈಸ್, ಮನೆಗೆ ಆ್ಯಂಡ್ ಫಸ್ಟ್ ಡ್ರೆಸ್ ಚೇಂಜ್ ಮಾಡಬೇಕು ನೋಡಿ. ಇದು ಡ್ಯಾನ್ಸಿಗೆ ಕಟ್ಕೊಳ್ಳೋದಾರೆ, ಇಲ್ಲಿ ಕಟ್ಕೊಂಡಿದ್ದೇನೆ, ಬಿಚ್ಚಿಸ್ಲೇ ಇಲ್ಲ ಇನ್ನು. ಸೊ ಖುಷಿ ಆಯಿತು ಅಂತೂ ಇಂತೂ. ಕುಸುಮನ್ ಮೆಹಂದಿ, ಮದುವೆ, ಇಲ್ಲಿದ್ದು ರಿಸೆಪ್ಷನ್, ಅಲ್ಲಿದ್ದು ರಿಸೆಪ್ಷನ್, ಎಲ್ಲ ಫಂಕ್ಷನ್ ಆಯಿತು. ಒಂದೊಂದಾಗಿ Vlog ಬರುತ್ತೆ ಗೈಸ್, ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಬೊಬ್ಬೆ ಹಾಕಿ ಕೋಲ್ಡು ಕುಡಿಯೋದೇ ತುಂಬ ದಿವಸ ಅಲ್ಲ, ಕಂಟಿನ್ಯೂಸ್ ಆಗಿ ಮೊನ್ನೆಯಿಂದ ಕೋಲ್ಡು ಕೋಲ್ಡ್ ಕುಡಿದು ಕುಡಿದು ಒಂಥರ ವಾಯ್ಸ್ ಹೋಗಿದೆ. ಅಯ್ಯೋ, ಅದಕ್ಕಿಂತ ಜಾಸ್ತಿ ಬೊಬ್ಬೆ ಹಾಕಿ ಬಸ್ಸಲ್ಲಿ ಅಲ್ಲಿಂದ ಬೆದ್ರದಿಂದ ಶುರು ಮಾಡಿದ್ದೇವೆ, ಇಲ್ಲಿವರೆಗೂ ಕಂಟಿನ್ಯೂಸ್ ಆಗಿ ಡ್ಯಾನ್ಸ್ ಮಾಡಿ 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 ನೋಡಿ ಇಲ್ಲೆಲ್ಲ ಬೆವರಿ ಹೋಗಿದೆ ಗೈಸ್. ಏನು ಮಾಡೋದು, ಯಾವಾಗಲೂ ಒಂದು ಸರಿ ಅಲ್ವಾ, ಖುಷಿಯಿಂದ ಇರಬೇಕು. ಇವತ್ತಿದ್ದವ್ರು ನಾಳೆ ಇರ್ತೇವೆ ಇಲ್ವೋ ಅಲ್ವಾ? ಸೊ ಈ ವ್ಲಾಗ್ನ ಏನು ಮಾಡ್ತೀನಿ, ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಆದಷ್ಟು ಬೇಗ 2K ಮಾಡಿ ಗೈಸ್, ಇನ್ನು ಸ್ವಲ್ಪ ಇದೆ 2Kಗೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೂ take care, bye, love you, bye.